ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಡ್ವೊಕೇಟ್ ಸೈಯದ್ ಅಮೀರ್ ಅಂತ. ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ, ಪಕ್ಷೇತರ ನಿಷೇಧಿಸ ಕಾಯ್ದೆ ಸೆಕ್ಷನ್ ಫೋರ್ ಎ ಮತ್ತು ಸೆಕ್ಷನ್ ಫೋರ್ ಒನ್ ಬಿ ಉಲ್ಲಂಘನೆ ಉಲ್ಲಂಘನೆಯಾದ ಒಳಗಾದ ವದಂತಿಯಿಂದ ಕೂಡಿರುವ ಒಂದು ಅರ್ಜಿಯನ್ನು ಗುಂಡ್ಲುಪೇಟೆ ನಗರ ಪುರಸಭೆ ಕಮಿಷನರ್ ಅವ್ರಿಗೆ ಈ ಈ ಎಲೆಕ್ಷನ್ ಪಿಟಿಷನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ಎಲೆಕ್ಷನ್ ಪಿಟಿಷನ್ನು ನಾವು ಕಾನೂನು ಪ್ರಕಾರ ಸೆಕ್ಷನ್ ಫೋರ್ ಟು ಒನ್ನಲ್ಲಿ ನಾವು ಗುಂಡ್ಲುಪೇಟೆ ಪುರಸಭೆ ಕಮಿಷನರ್ ಮುಂದೆ ನಾವು ಸಲ್ಲಿಸಬೇಕು. ಅವರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇದು ಡಿ ಸಿ ಅವ್ರಿಗೆ ಫಾರ್ವರ್ಡ್ ಮಾಡಬೇಕು. ಡಿ ಸಿ ಅವರು ಇದು ಆ್ಯಕ್ಟ್ ಪ್ರಕಾರ ನಾವು ಏನು ಯಾರು ಇವರು ಈ ಕಂಪ್ಲೇಂಟ್ ಕೊಡ್ತಾ ಇರೋದು ಗಿರೀಶ್ ಮತ್ತು ಕುಮಾರು, ಇವರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಏನು ಕಾನೂನು ಕಾನೂನಲ್ಲಿ ನಿಯಮ ಮತ್ತು ಪ್ರಕ್ರಿಯೆ ಪ್ರಕಾರ ಅರವತ್ತು ದಿನ ಒಳಗಡೆ ಇದು ವಿಲೇವಾರಿ ಮಾಡಿ ಎಲೆಕ್ಷನ್ ಪಕ್ಷೇತರ ನಿಷೇಧಿಸ ಕಾಯ್ದೆಯಲ್ಲಿ ಸಲ್ಲಿಸಿರುವ ಅರ್ಜಿ ಇವರು ಐದು ಜನ ವಿರುದ್ಧ ಜಿ ಎಸ್ ಕಿರಣ್, ಹೀನಾ ಕೋಸರ್, ರಮೇಶ್, ರಾಣಿ ಲಕ್ಷ್ಮೀ ದೇವಿ, ವೀಣಾ ವಿರುದ್ಧ ಸಲ್ಲಿಸಿರುವ ಅರ್ಜಿಯನ್ನು ಅರವತ್ತು ದಿನ ಒಳಗಡೆ ಅವರು ನಿಭಾಯಿಸಬೇಕು. ಏನು ಸಮಯ ಸಮಯದ ಸರಿಯಾಗಿ ಸಮಯದಲ್ಲಿ ನಿಭಾಯಿಸಿ ನ್ಯಾಯ ದೊರಕಿಸ್ಕೊಡಿಸ್ಬೇಕು ಅಂತ ಅವರು ಈ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಮಾನ್ಯ ಕಮಿಷನರು ಮತ್ತು ಮಾನ್ಯ ಡಿಪ್ಟಿ ಕಮಿಷನರ್ ಮೇಲೆ ಅಪಾರವಾಗಿ ಗೌರವ ಇದೆ. ಇವರು ಕಾನೂನು ಬದ್ಧ ಏನು ಅರವತ್ತು ದಿನ ಒಳಗಡೆ ಇದೆ, ಆ ಸರಿಯಾದ ಸಮಯದಲ್ಲಿ ನಿಭಾಯಿಸ್ತಾರೆ ಅಂತ ಅವ್ರ ಮೇಲೆ ನಂಬಿಕೆ ಇದೆ. ಇದು ಸಲ್ಲಿಸ್ತಾ ಇದ್ದೀವಿ. ಇದು ಸೆಕ್ಷನ್ ಫೋರ್ ಎ ಏನು ಹೇಳ್ತದೆ ಅಂದರೆ, ಒಂದು ರಾಜಕೀಯ ಪಕ್ಷದಿಂದ ಟಿಕೆಟ್ ತಗೊಂಡು ಆಯ್ಕೆಯಾಗಿ ಆ ಪಕ್ಷ ಅಲ್ಲಿ ಇದ್ದು ಆ ಪಕ್ಷ ಹಿತದೃಷ್ಟಿ ವಿರುದ್ಧ ಚಟುವಟಿಕೆಯಲ್ಲಿ ತೊಡಗಿದ್ರೆ ಅದು ಅದು ಉಲ್ಲಂಘನೆ ಆಗ್ತದೆ. ಅದು ಏನು ಸೆಕ್ಷನ್ ಫೋರ್ ಒನ್ ಉಲ್ಲಂಘನೆ ಆಗ್ತದೆ. ಅದಕ್ಕೆ ಅವರು ನಿರ್ಗ ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಸೆಕ್ಷನ್ ಫೋರ್ ಬಿ ಏನಂತದೆ, ಒಂದು ರಾಜಕೀಯ ಪಕ್ಷ ಒಂದು ಅಧಿಕೃತವಾಗಿ ಆಯ್ಕೆ ಮಾಡಿ ನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಗುಂಡ್ಲುಪೇಟೆ ನಗರಸಭೆ ಚುನಾವಣೆ ಆಯ್ಕೆ ಆಯ್ಕೆ ಮಾಡಲು ಅಧ್ಯಕ್ಷರು ಮತ್ತು ಆಯ್ಕೆಯಲ್ಲಿ ಬಿ ಜೆ ಪಿ ಹೈಕಮಾಂಡು ಅಧಿಕೃತವಾಗಿ ಕ್ಯಾಂಡಿಡೇಟ್ ಡೈರೆಕ್ಷನ್ ಕೊಟ್ಟಿದ್ದರು, ಇವ್ರಿಗೇನೆ ಓಟ್ ಕೊಡಬೇಕು ಅಂತ. ಇವರು ಆ ಡೈ ಡೈರೆಕ್ಷನ್ನು ಉದ್ದೇಶಪೂರ್ವಕವಾಗಿ ಗೈರ್ಹಾಜರಾಗಿ ಇವ್ರಿಗೆ ಸೋಲಿಸ್ಬೇಕು ಅಂತ ಉದ್ದೇಶದಿಂದ ಎಲ್ಲರೂ ಅವರೆಲ್ಲ ಕಲ್ಯೂಸಿ ಆಗಿ ಒಂದು ಅಫಿಷಿಯಲ್ ಕ್ಯಾಂಡಿಡೇಟ್ಗೆ ಅವರು ಸೋಲಿಸಿದ್ದಾರೆ. ಅದನ್ನೇ ಒಂದು ಆ್ಯಂಟಿ ಡಿಫೆಕ್ಷನ್ ಲಾ ಮೇಲ್ನೋಟಕ್ಕೇನೆ ಪ್ರೈಮ ಪ್ರೈಮಾ ಫೇಸಿನೇ ಕಾಣಿಸ್ತಿದೆ. ಇದರಲ್ಲಿ ಏನು ಒಂದು ಪ್ರಕ್ರಿಯೆ ಅಷ್ಟೇ, ಒಂದು ಪ್ರಕ್ರಿಯೆ ಇದು. ಬೇಗ ಜನರು ಎಲ್ಲ ಏನು ಹೇಳ್ತಾರೆ, ಮನ್ಸ ಪಬ್ಲಿಕಲ್ಲಿ ಏನು ಬಂದಿದೆ ಅಂದರೆ ಈ ಥರ ಕಂಪ್ಲೇಂಟ್ ಕೊಟ್ರೇನೆ ಇವರು ಕಾಲ ಹಗರಣ ಮಾಡಿ ಹೆಂಗೋ ಮಾಡ್ತಾರೆ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಡಿಸಿಷನ್ ಹೇಳ್ತಾರೆ, ಒಂದು ಕೋರ್ಟ್ಗೆ ಬಂದರೆ ಅದು ಪ್ರತಿಫಲ ಸಿಗಬೇಕು, ಒಂದು ಪಿಟಿಷನ್ ಆದರೆ ಅದಕ್ಕೆ ಒಂದು ರಿಲೀಫ್ ಕೊಡಬೇಕು, ಪ್ರತಿಫಲ ಸಿಗಬೇಕು, ಅದು ಪ್ರತಿಫಲ ಸಿಕ್ಕಂಗೆ ಮಾಡಬಾರ್ದು ಅಂತ ಎಲ್ಲ ಇದೆ. ಅದೆಲ್ಲ ನಾವು ತಗೊಂಡೋಗಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಎಲ್ಲ ತಗೊಂಡು ಒಂದು ಇವ್ರಿಗೆ ಏನಿದೆ ಕಾನೂನು ಕ್ರಮ ಜರುಗಿಸಿ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಅಲ್ಲಿ ಮಾನ್ಯ ಡಿಪ್ಟಿ ಕಮಿಷನರ್ ಅವ್ರಿಗೆ
ಮುಖ್ಯಮಂತ್ರಿ
ಇದು ಮಾಡಿ ಮನವಿ ಮಾಡ್ತೀವಿ.
ಮನವಿ ಹೇಳಿದ ಹಾಗೆ ಇದೇ ತಿಂಗಳು ನಾಲ್ಕನೇ ತಾರೀಕು ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿಗೆ ಅಧಿಕಾರಕ್ಕೆ ಬಂದಿದೆ. ಯಾವ ಯಾವ ಮುಖಾಂತರ? ವಾಮ ಮಾರ್ಗದ ಮುಖಾಂತರ. ಈ ಸದಸ್ಯರುಗಳನ್ನ ಎದುರಿಸೋದು, ಬೆದರಿಸೋದು, ನಮ್ಮದು ರೂಲಿಂಗ್ ಇದೆ, ನಾನು ಎಮ್ ಎಲ್ ಎ ಇದ್ದೀನಿ, ನಮ್ಮ ಸರ್ಕಾರ ಇದೆ, ನಮ್ಮ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿ ಸದಸ್ಯರುಗಳನ್ನ ಎದ್ ಎದುರಿಸಿ ಹೈಜಾಕ್ ಮಾಡಿ ಈ ಗುಂಡ್ಲುಪೇಟೆಯಲ್ಲಿ ಪುರಸಭೆಗೆ ಅಧಿಕಾರಕ್ಕೆ ಬಂದಿದ್ದಾರೆ. ನಾನು ಹೇಳೋದು ಇಷ್ಟೇ, ಶಾಸಕರು ಹೇಳ್ತಾ ಇದ್ದೀಗ, ನೂತನ ಶಾಸಕರು ಪ್ರತಿಯೊಂದು ಕಡೆನೂ ಹೇಳ್ತಾ ಇದ್ದದ್ದು ನಮ್ಮ ಗಮನಕ್ಕೂ ಬಂದಿದೆ. ಇಲ್ಲಿ ಪುರಸಭೆಯಲ್ಲಿ ನಡೆದಂಥ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಕಾಂಗ್ರೆಸ್ ಗೆದ್ದಿದಂಥದ್ದು ಕೇವಲ ಎಂಟು ಸ್ಥಾನ ಮಾತ್ರ. ಎಂಟು ಸ್ಥಾನ ಮಾತ್ರ ಕಾಂಗ್ರೆಸ್ ಗೆದ್ದಿದೆ. ಹದಿಮೂರು ಸ್ಥಾನ ಸ್ಪಷ್ಟ ಬಹುಮತದೊಂದಿಗೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ. ಸೊ ಮ್ಯಾಂಡೇಟ್ರಿ ಜನಾದೇಶ ಇವತ್ತು ಬಿ ಜೆ ಪಿ ಪರವಾಗಿದೆ ಜನಾದೇಶ. ಆ ಜನಾದೇಶದ ಪ್ರಕಾರ ಬಿ ಜೆ ಪಿಯವರೇ ಬೋಲ್ಡ್ ಮಾಡಲಿ, ನಾವು ಬೇಡಪ್ಪ ಬೇರೆ ಪಾರ್ಟಿಯಿಂದ ಮೆಂಬರ್ ಕರ್ಕೊಂಬಂದು ನಾವು ಬೋಲ್ಡ್ ಮಾಡೋ ಅಂಥದ್ದು ಬೇಡ ಅಂತೇಳಿ ಶಾಸಕರು ಮಾತಾಡ್ತಿದ್ರು ಅಂತೇಳಿ ನಮ್ಮ ಗಮನಕ್ಕೂ ಬಂದಿದೆ. ಇದು ಪರವಾಗಿಲ್ಲ, ನಮ್ಮ ಗುಂಡ್ಲುಪೇಟೆಯಲ್ಲಿ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡ್ತಾರೆ ಇವರು ಶಾಸಕರು, ಭಾಳ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ, ನಮ್ಮ ಬೋರ್ಡೇ ಬೇಡ, ಜನಾದೇಶ ಯಾರಿಗಿದೆ ಅವ್ರು ಬೋಲ್ಡ್ ಮಾಡಲಿ ಅಂತ ಒಂದು ಒಳ್ಳೆ ಸದುದ್ದೇಶದಿಂದ ಇವತ್ತು ಶಾಸಕರು ಮಾತಾಡ್ತಾ ಇದ್ದಾರೆ ಅಂತೇಳಿ ನಾವು ಒಂಥರ ಖುಷಿಯಾಗೇ ಇದ್ವು. ಬರ್ತಾ ಬರ್ತಾ ಏನು ಮಾಡೋದು ಅಂದರೆ ಈ ಸದಸ್ಯರುಗಳನ್ನ ಎದುರ್ಸೋಕೆ ಶುರು ಎದುರ್ಸೋಕೆ ಶುರು ಮಾಡೋದು.
ಈಗ ಇಬ್ಬರು ಇವತ್ತೇನು ನಮ್ಮ ಪಕ್ಷದಿಂದ ಐದು ಜನ, ನಮ್ಮ ಪಾರ್ಟಿ ಸಿಂಬಲಿಂದ ಹದಿಮೂರು ಜನ ಗೆದ್ದಿದ್ದೀವಿ. ಐದು ಜನ ನಮ್ಮ ಪಾರ್ಟಿಯ ಆದೇಶವನ್ನು ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಆಗಬೇಕು ಅಂತ ಆಯ್ಕೆ ಮಾಡಿ ವಿಪ್ ಕೊಟ್ಟಿದ್ರು, ಆ ವಿಪ್ಪನ್ನು ಇವತ್ತು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ರು ಐದು ಜನ ಸದಸ್ಯರುಗಳು. ಆ ಒಂದು ಪ್ರಕಾರ ಇವತ್ತು ನಮ್ಮ ಈ ಒಂದು ಪುರಸಭೆಯಲ್ಲಿ ಇವತ್ತು ನಾವು ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಈ ಐದು ಜನ ಸದಸ್ಯರುಗಳ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು ಅಂತೇಳಿ ಪ್ರೊಸೀಜರ್ ಇವತ್ತು ನಾವು ಇಲ್ಲಿ ನಮ್ಮ ಚೀಫ್ ಆಫೀಸರ್ ಫೈಲ್ ಮಾಡ್ತೀವಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರು ಇಲ್ಲಿಂದ ರೆಕಮೆಂಡ್ ಮಾಡಿ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣ ನಡೆಯುತ್ತೆ. ಸೊ ಹಳೆ ಕಾಲದಲ್ಲಿ ನೀವು ಹೇಳ್ದಂಗೆ ಫಸ್ಟೆಲ್ಲ ಸರ್ಕಾರ ಎಮ್ ಎಲ್ ಎ ಇದ್ದು ಒತ್ತಡ ತಂದು ತಂದು ಆರು ತಿಂಗಳು ಏಳು ತಿಂಗಳು ಹಾಗೆಲ್ಲ ನಾವೇ ನಾವು ನೋಡ್ಬಿಟ್ಟಿದ್ದೀವಿ ಅದೆಲ್ಲ. ಇವತ್ತು ಕಾನೂನು ಭಾಳ ಪ್ರಬಲವಾಗಿದೆ, ನಾನೇನು ಹೇಳಂಗಿಲ್ಲ ನಿಮಗೆ, ಕಾನೂನು ಭಾಳ ಪ್ರಬಲವಾಗಿದೆ ಇವತ್ತು. ಕಾನೂನು ಸ್ಪಷ್ಟವಾಗಿ ನಮ್ಮ ಮುನ್ಸಿಪಲ್ ಆಕ್ಟ್ ಹೇಳ್ಬಿಟ್ಟಿದ್ದಾರೆ. ಇವತ್ತೇನು ರೆಸಿಪ್ಟ್ ಆಫ್ ಜಿಲ್ಲಾಧಿ ಡಿ ಸಿ ಡಿ ಸಿ ಗಮನಕ್ಕೆ ಹೋದ ಮೂವತ್ತು ದಿನದೊಳಗಡೆ ಇದು ಆದೇಶ ಮಾಡಬೇಕು ಅಂತ ಸ್ಪಷ್ಟವಾಗಿದೆ. ಬರೀ thirty days, not sixty days. ಮೂವತ್ತು ದಿನ ನಾವು ಬುಕ್ಕೆಲ್ಲ ಓದಿ ನಮ್ಮ ತಮ್ಮನೂ ಅಡ್ವೊಕೇಟ್ ಆಗಿರೋದು ತರಿಸಿ ಪ್ರತಿಯೊಂದುವೇ ನಾವು ಫಾಲೋ ಅಪ್ ಮಾಡಿ ಮೂವತ್ತು ದಿನದೊಳಗಡೆ ಡಿ ಸಿ ರೆಸಿಪ್ಟ್ ಮೂವತ್ತು ದಿನದೊಳಗಡೆ ಇದನ್ನ ವಿಡ್ರಾ ಇದನ್ನ ಕೇಸ್ನ ವಿಲೇ ಮಾಡಬೇಕು ಅಂತ ಇದೆ. ಸೊ ಅದು ಮೂವತ್ತು ದಿನಕ್ಕೆ ಏನೋ ಎಮ್ ಎಲ್ ಎ ಹೇಳೋದು, ಮಿನಿಸ್ಟರ್ ಸಿ ಎಮ್ ಹೇಳೋದು ಅದು ಮಾಡಿದ್ರೆ ಅದಾದ ಮೂವತ್ತು ದಿನ ಕಡೆ ಎರಡು ಮೂರು ದಿನಕ್ಕೆ ರಿಟ್ ಹೋಗ್ತೀವಿ ಹೈಕೋರ್ಟ್ಗೆ. ಜಿಲ್ಲಾಧಿಕಾರಿ ಬೇಕು ಬೇಕು ಅಂತ ಟೈಮ್ ಪಾಸ್ ಮಾಡ್ತಾರೆ. ರಿಟ್ ಹೋದ್ರೆ ಇಮಿಡಿಯೇಟ್ ಅವ್ರು ಡೈರೆಕ್ಷನ್ಸ್ ಕೊಡ್ತಾರೆ ಹದಿನೈದು ಇಪ್ಪತ್ತು ದಿನದಲ್ಲಿ.